ಈಗಿನ ಕಾಲದಲ್ಲಿ ನಾವು ಎಷ್ಟು ಸತ್ಯವಾಗಿ ನಡೆದರೂ ಸಹ ಅದಕ್ಕೆ ಯಾವುದೇ ಥರದ ಬೆಲೆ ಇಲ್ಲ. ಹೊಟ್ಟೆ ಕಿಚ್ಚು ಉಂಟಲ್ಲ, ಹೊಟ್ಟೆ ಕಿಚ್ಚಿಗಂತೂ ಮದ್ದೇ ಇಲ್ಲ. ಎಲ್ಲಿ ಸಹ ನಿಮಗೆ ಜಗತ್ತಲ್ಲಿ, ಪ್ರಪಂಚದಲ್ಲಿ ನೀವು ಎಲ್ಲೇ ಸುತ್ತಿದ್ರೂ ಸಹ ಈ ಹೊಟ್ಟೆ ಕಿಚ್ಚಿಗೊಂದು ಮದ್ದಿಲ್ಲ. ಅದಕ್ಕೆ ಹೇಳಿದ್ದು, ಒಂದು ಮನೆಗೆಲ್ಲ ದೃಷ್ಟಿ ಬೀಳ್ತದೆ ನೋಡಿ, ಅದು ತುಂಬ ಅಂತೇಳಿದರೆ ಅಷ್ಟರ ಮಟ್ಟಿಗೆ ಒಂದು ಮನೆ ಯಜಮಾನ ಆಗಲಿ, ಒಂದು ಯಜಮಾನಿಗಾಗಲಿ, ಮಕ್ಕಳಿಗಾಗಲಿ ಒಂದು ಏಳಿಗೆಯೇ ಬರುವುದಿಲ್ಲ. ಅದಕ್ಕೆ ನಾನು ಒಂದು ಸುಲಭವಾದಂಥ ಒಂದು ದೃಷ್ಟಿಯನ್ನು ಹೇಗೆ ತೆಗೆಯುವುದಂತೇಳಿ ಸಹ ತಿಳಿಸ್ತಾ ಇದ್ದೇನೆ. ಖಂಡಿತವಾಗ್ಲೂ ನೀವು ಇದನ್ನು ಮಾಡಿ ನೋಡಿ. ನಮಸ್ಕಾರ ಎಲ್ರಿಗೂ. ಇವತ್ತು ಹೆಲ್ತ್ ಬಗ್ಗೆ ಒಂದು ಸ್ವಲ್ಪ ಟಿಪ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆಯೇ ಮನೆಗೆ ದೃಷ್ಟಿ ಬಿದ್ದರೆ ಯಾವ ಥರ ನಾವು ಆ ದೃಷ್ಟಿಯನ್ನು ತೆಗಿಬೋದು ಅನ್ನೋದನ್ನು ಸಹ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಖಂಡಿತ ವಿಡಿಯೋ ಫುಲ್ ನೋಡಿ. ಒಂದೆರಡು ದಿನ ರೆಸಿಪಿನ ಶೇರ್ ಮಾಡಿಕೊಂಡೆ. ಸ್ವಲ್ಪ ಜನರಿಗೆ ಇಷ್ಟ ಆಗ್ತದೆ, ಸ್ವಲ್ಪ ಜನರಿಗೆ ಇಷ್ಟ ಆಗೋದಿಲ್ಲ ಅಲ್ವಾ. ಹಾಗೆಯೇ ಇವತ್ತು ಸ್ವಲ್ಪ ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳುವ ಅನ್ನಿಸ್ತು. ವಿಡಿಯೋ ಹೇಗಿತ್ತಂತೇಳಿ ಕಮೆಂಟ್ ಮಾಡಿ ಸಹ ಹೇಳಿ. ವಿಡಿಯೋ ಫುಲ್ ನೋಡಿ ಮಾತ್ರ, ಅರ್ಧ ಅರ್ಧ ನೋಡಬೇಡಿ. ಸ್ವಾಭಾವಿಕವಾಗಿ ಕೆಲವೊಬ್ಬರಿಗೆ ಎಷ್ಟೇ ಫುಡ್ಡು ತಿನ್ನಲಿ ಅಥವಾ ಎಷ್ಟೇ ಯಾವುದೇ ಆದರೂ ರೆಸ್ಟ್ ಮಾಡಿದರೂ ಸಹ ಒಬ್ಬರಿಗೆ ತುಂಬ ಸುಸ್ತು ಅಂತೇಳಿ ಇರ್ತದಲ್ವ, ಅಂಥವ್ರಿಗೆ ನಾನು ಹೇಳೋದು ಮತ್ತು ಸುಸ್ತು ಮತ್ತು ಆಲಸ್ಯವನ್ನು ದೂರ ಮಾಡಲಿಕ್ಕೆ ಮನೆಯಲ್ಲಿರುವಂಥದ್ದೇ ಒಂದು ಕೆಲವೊಂದು ಪದಾರ್ಥಗಳನ್ನು ನಾವು ಉಪಯೋಗಿಸ್ಕೊಂಡು ನಾವು ಅದನ್ನು ತೊಗೊಳ್ಬೋದು. ಅದು ತಗೊಳ್ಳೋದ್ರಿಂದ ನಮ್ಮ ದೇಹದಲ್ಲಿ ಏನಾದರೂ ಒಂಥರ ಆಲಸ್ಯ ಅಥವಾ ಸುಸ್ತು ಏನಿದ್ದರೂ ಸಹ ಸ್ವಲ್ಪ ಕಮ್ಮಿ ಆಗ್ತಾ ಹೋಗ್ತದೆ. ಮಾತ್ರ ಇದನ್ನು ನೀವು ಡೈಲಿ ತೊಗೊಳ್ಬೇಕಾಗ್ತದೆ. ಖಂಡಿತ ತುಂಬ ಒಂದು ಹೆಲ್ಪ್ ಆಗ್ತದೆ ಹೆಲ್ತಿಗೆ ಸಹ, ಮತ್ತು ಸ್ವಲ್ಪ ಆ್ಯಕ್ಟಿವ್ ಸಹ ಆಗಿರ್ತೇವೆ ನಾವು ಅಂಥದ್ದೆಲ್ಲ ಒಂದು ಇದು ಕುಡಿದ್ರೆ. ಹಾಗಾಗಿ ನಾನು ಹೇಳಿದ್ದು ವಿಡಿಯೋ ಫುಲ್ ನೋಡಿ. ಒಂದು ನಿಂಬೆಹಣ್ಣಿನ ಉಪಯೋಗ, ನಿಂಬೆಹಣ್ಣಿನ ಪಾನಕ ಅಂತ ಹೇಳ್ತೀವಲ್ವ, ತುಂಬ ಒಂದು ಆ್ಯಕ್ಟಿವ್ ಆಗಿರ್ತೇವೆ. ಕಾಫಿ ಟೀ ಬದಲಿಗೆ ನಾವು ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಈ ನಿಂಬೆಹಣ್ಣಿನ ನೀರನ್ನು ಕುಡಿಯೋದು ತುಂಬ ಒಂದು ಒಳ್ಳೆಯದು. ಇದರಲ್ಲಿ ತುಂಬ ಪ್ರಯೋಜನ ಉಂಟಲ್ವ, ಎಲ್ರಿಗೂ ಸಹ ಗೊತ್ತಿದೆ. ವಿಟಮಿನ್ ಸಿ ಇದರಲ್ಲಿ ತುಂಬ ಇದೆ. ಆಮೇಲೆ ಡೈಜೆಷನ್ ಪ್ರಾಬ್ಲಮ್ ಇದ್ದರೂ ಸಹ ಅದು ಕಮ್ಮಿ ಆಗ್ತಾ ಹೋಗ್ತದೆ. ಮೇನ್ ಅಂತೇಳಿದರೆ ನಮ್ಮ ರೋಗ ನಿರೋಧಕ ಶಕ್ತಿ ಉಂಟಲ್ಲ, ಅದು ಜಾಸ್ತಿ ಆಗ್ತಾ ಹೋಗ್ತದೆ. ಮತ್ತು ನೀವು ಬೆಳಿಗ್ಗೆ ನೋಡಿ ಬೇಕಾದರೆ ಕುಡಿದು, ಯಾರೆಲ್ಲ ಇನ್ನೂ ಸಹ ನೀವು ಅದನ್ನು ಕುಡಿಲಿಲ್ಲ ಅಂತೇಳಿದರೆ ಖಂಡಿತವಾಗ್ಲೂ ಕುಡಿದು ನೋಡಿ. ಏನೋ ಒಂಥರ ಇದಾಗಿರ್ತದೆ, ಪಾಸಿಟಿವ್ ಎನರ್ಜಿ ಅಂತ ಹೇಳ್ತೇವಲ್ವ, ಆ ಥರ ಇರ್ತದೆ ಬೆಳಿಗ್ಗೆ ನಿಂಬೆಹಣ್ಣಿನ ಇದು ಕುಡಿದ್ರೆ. ಒಬ್ಬರಿಗೆ ಸ್ವಲ್ಪ ಹುಳಿ ಆಗೋದಿಲ್ಲ ಅಂತ ಹೇಳ್ತಾರೆ, ತುಂಬ ಬಿಸಿ ನೀರಲ್ಲಿ ಸಹ ಹಾಕಬಾರ್ದು ಅದು. ಉಗುರು ಬೆಚ್ಚಗೆ ನೀರಲ್ಲಿ ನಿಂಬೆಹಣ್ಣು ಹಿಂಡಿ ನೀವು ಅದಕ್ಕೆ ಸ್ವಲ್ಪ ಜೇನುತುಪ್ಪ ಸಹ ಹಾಕ್ಬೋದು, ಅಂದರೆ ಸ್ವೀಟ್ ಬೇಕಾದವರು, ಇಲ್ಲ ಕಲ್ಸಕ್ಕರೆ ಸಹ ನೀವು ಹಾಕಿ ಕುಡಿಬೋದು, ಸ್ವಲ್ಪ ಜಾಸ್ತಿ ಅಲ್ಲ. ಆದಷ್ಟು ಸಕ್ಕರೆಯನ್ನು ಅವಾಯ್ಡ್ ಮಾಡಿ.
ಈ ಥರ ಮಾಡ್ತಾ ಬನ್ನಿ ನೋಡಿ, ನಿಮಗೇ ಗೊತ್ತಾಗ್ತದೆ. ತಣ್ಣೀರಲ್ಲ, ಉಗುರು ಬೆಚ್ಚಗಿನ ನೀರಲ್ಲಿ ಇದನ್ನು ಹಿಂಡಿ ನೀವು ಕುಡೀರಿ. ನಿಮಗೆ ಬೇಕಂತೇಳಿದರೆ ಅವರಿಗೆ ಸ್ವಲ್ಪ ಉಪ್ಪು ಸಹ ಬೇಕಾಗ್ತದೆ. ಚೂರೇ ಚೂರು ಉಪ್ಪು ಹಾಕಬೇಕು, ಜಾಸ್ತಿ ಹಾಕಬಾರ್ದು. ನಿಜವಾಗ್ಲೂ ಇದು ಖಾಲಿ ಹೊಟ್ಟೆಗೆ ಖಾಲಿ ಉಗುರು ಬೆಚ್ಚಗೆ ನೀರಿಗೆ ನಿಂಬೆ ಹಣ್ಣನ್ನು ಹಿಂಡಿ ಕುಡಿಬೇಕು. ಇದರಿಂದ ಡೈಜೆಷನ್ ಪ್ರಾಬ್ಲಮ್ ನಿಜವಾಗ್ಲೂ ಹೇಳ್ತೇನೆ ತುಂಬ ಒಂದು ಇದಾಗ್ತದೆ. ಹಾಗೆಯೇ ಇದು ಸುಸ್ತೆಲ್ಲ ಇರ್ತದೆ ನೋಡಿ, ಅದು ಸಹ ಕಮ್ಮಿ ಆಗ್ತಾ ಹೋಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ, ಇದು ಸಹ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಬಂದು ಶುಂಠಿ ಮತ್ತು ಜೇನುತುಪ್ಪ ಅದೆರಡು ಸಹ ಮಿಕ್ಸ್ ಮಾಡಿ ಒಂದು ನೀರಲ್ಲಿ ಮಿಕ್ಸ್ ಮಾಡಿ ಕುಡಿಯುವುದು ಜ್ಯೂಸ್ ಥರ, ಅದು ಸಹ ತುಂಬ ಒಳ್ಳೆಯದು. ಶುಂಠಿ ಬಗ್ಗೆ ಹೇಳಬೇಕಂತೇನಿಲ್ಲ, ಆಯುರ್ವೇದಿಕ್ ಮೆಡಿಸನಲ್ಲಿ ಎಲ್ಲ ಶುಂಠಿದೊಂದು ಇದಿದ್ದೇ ಇರ್ತದೆ, ಅದರ ಲೇಹ ಅದು ಎಲ್ಲ ತುಂಬ ಒಳ್ಳೆಯದು ಹೆಲ್ತಿಗೆ. ಆಮೇಲೆ ಇದು ನಮ್ಮ ಹೊಟ್ಟೆಯಲ್ಲಿ ಏನಾದರೂ ಒಂದು ಪ್ರಾಬ್ಲಮ್ ಇದ್ದರೂ ಸಹ ಕ್ಲಿಯರ್ ಮಾಡ್ತದೆ. ಆಮೇಲೆ ಜೀರ್ಣಕ್ರಿಯೆ ಸಹ ಒಂದು ಇದು ಸುಧಾರಣೆ ಆಗ್ತದೆ ಇದು ಕುಡಿಯೋದ್ರಿಂದ. ಮತ್ತು ಜೇನುತುಪ್ಪ ಅಂತೂ ಬಿಡಿ, ಯಾರು ಸಹ ಬೇಕಾದರೆ ತಿನ್ಬೋದು, ಸ್ವಲ್ಪ ಸ್ವಲ್ಪ ಶುಗರ್ ಇದ್ದವ್ರು ಸಹ ತೊಗೊಳ್ಬೋದು, ಯಾರು ಸಹ ಬೇಕಾದರೆ ಜೇನುತುಪ್ಪ ತಿನ್ಬೋದು. ಜೇನುತುಪ್ಪ ತಿನ್ನೋದ್ರಿಂದ ನಮಗೆ ಗಂಟಲ್ದು ಪ್ರಾಬ್ಲಮ್ ಸಹ ಕಮ್ಮಿ ಆಗ್ತಾ ಹೋಗ್ತದೆ. ಇದು ಮತ್ತು ನೈಸರ್ಗಿಕವಾಗಿರುವಂಥ ಒಂದು ಸ್ವೀಟ್ ಅದರಲ್ಲಿರ್ತದಲ್ವ, ಇದು ಶುಗರೆಲ್ಲ ಆದರೆ ಅದು ಆರ್ಟಿಫಿಷಿಯಲ್ ಅಂತಲೇ ಹೇಳ್ಬೋದು. ಶುಗರ್ಸ್ ಆದಷ್ಟು ಅವಾಯ್ಡ್ ಮಾಡಿ, ಖರ್ಜೂರ ಆಗಲಿ ಅಥವಾ ಈ ಥರ ಒಂದು ಜೇನುತುಪ್ಪ ಆ ಥರದ್ದೆಲ್ಲ ನೀವು ಬೆಲ್ಲ ಸ್ವಲ್ಪ ಯೂಸ್ ಮಾಡ್ಬೋದು. ಒಂದು ನಮಗೆ ಎನರ್ಜಿ ಸಹ ಒಂದು ಕೊಡ್ತದೆ ಜೇನುತುಪ್ಪ. ಹಾಗಾಗಿ ನೀವು ಇದನ್ನು ಸಹ ನೀವು ಡೈಲಿ ತೊಗೊಳ್ಬೋದು, ಶುಂಠಿ ಮತ್ತು ಜೇನುತುಪ್ಪದ ಇದನ್ನು ನೀವು ಡೈಲಿ ಸಹ ತೊಗೊಳ್ಬೋದು. ಎಂಥದ್ದೇಳಿದರೆ ಶುಂಠಿ ಮತ್ತು ಜೇನುತುಪ್ಪದ ಇದು ಮಿಶ್ರಣವನ್ನು ನೀರಲ್ಲಿ ಹಾಕಿ ನೀವು ಕುಡಿಬೋದು. ಇದು ಹೇಗೆ ಮಾಡೋದು ಅಂತೇಳಿ ಸಹ ನಾನು ಹೇಳ್ತೇನೆ ನೋಡಿ, ಅದೇ ಥರ ನೀವು ಮಾಡಿಕೊಂಡ್ರೆ ಆಯಿತು. ಇದು ತುಂಬ ಈಸಿ ಮಾಡ್ಕೊಳ್ಳಿಕ್ಕೆ. ಈ ಶುಂಠಿ ಉಂಟಲ್ಲ, ಒಂದು ಇಂಚು ಅಥವಾ ಅರ್ಧ ಇಂಚು ಸಾಕಾಗ್ತದೆ. ತಯಾರಿಸಿ 1 ಇಂಚಿನ ಶುಂಠಿಯನ್ನು ತುಂಡು ಮಾಡಿ, ಇಲ್ಲ ಅಂತೇಳಿದರೆ ನೀವು ಜಜ್ಜಿ ತುಂಡು ಮಾಡಲಿಲ್ಲ ಜಜ್ಜಿಕೊಂಡ್ರೂ ಆಗ್ತದೆ. ನೀರಲ್ಲಿ ಹಾಕಿ ನೀವು ಒಂದು ಲೋಟ ನೀರನ್ನು ತಗೊಂಡು ನೀರಲ್ಲಿ ಒಂದು 5ರಿಂದ ಒಂದು 7-8 ನಿಮಿಷದಷ್ಟು ನೀವು ಅದನ್ನು ಕುದಿಸ್ಕೊಳ್ಬೇಕು. ಅದ ನಂತರ ಅದಕ್ಕೆ ಜೇನುತುಪ್ಪನ ಮಿಕ್ಸ್ ಮಾಡಿ ನೀವು ಕುಡಿತಾ ಬನ್ನಿ. ಇದರಿಂದ ಎಷ್ಟು ಬೆನಿಫಿಟ್ ಉಂಟು ನಾನು ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ ಅಲ್ಲ. ಅಥವಾ ನೀವು ಒಂದೇ ನಿಂಬೆಹಣ್ಣಿನ ಶರ್ಬತ್ ಮಾಡಿ ಕುಡಿಬೋದು ಬೆಳಿಗ್ಗೆ, ಅಥವಾ ನೀವು ಇದು ಶುಂಠಿಯ ಕಷಾಯ ಥರ ಮಾಡಿ ಸಹ ಕುಡಿಬೋದು. ಅದು ಕಷಾಯ ಮಾಡಿ ಖಾರ ಅನಿಸಿದರೆ ಜೇನುತುಪ್ಪನ ಮಿಕ್ಸ್ ಮಾಡಿ, ಎರಡೂ ಸಹ ಒಳ್ಳೆಯದು, ಶುಂಠಿ ಸಹ ಒಳ್ಳೆಯದು, ಜೇನುತುಪ್ಪ ಸಹ ಒಳ್ಳೆಯದು. ಮೂರನೇದು ಬಂದು ಗ್ರೀನ್ ಟೀ. ಗ್ರೀನ್ ಟೀ ಸಹ ತುಂಬ ಜನ ಕುಡಿತಾರೆ ಈಗ. ಗ್ರೀನ್ ಟೀಯಲ್ಲಿ ಸಹ ಒಂದು ಆ್ಯಂಟಿ ಆಕ್ಸಿಡೆಂಟ್ ಅಂತೇಳಿ ಇರ್ತದೆ, ತುಂಬ ಇರ್ತದೆ ಅದರಲ್ಲಿ ಗ್ರೀನ್ ಟೀಯಲ್ಲಿ. ಇದು ಸಹ ನಮ್ಮ ದೇಹಕ್ಕೆ ತುಂಬ ಥರದೊಂದು ಏನಾದರೂ ಒಂದು ಪ್ರಾಬ್ಲಮ್ ಆಗೋದಿದ್ರೂ ಸಹ ಇದು ಒಂದು ನಮಗೆ ರಕ್ಷಣೆ ಕೊಡ್ತಂತಲೇ ಹೇಳ್ಬೋದು. ಮತ್ತು ಗ್ರೀನ್ ಟೀ ಕುಡಿದಾಗ ಒಂದು ಕೂಡಲೇ ನಮಗೆ ಎನರ್ಜಿ ಸಿಗ್ತದೆ ಗ್ರೀನ್ ಟೀ ಕುಡಿಯೋದ್ರಿಂದ. ನಿಂಬೆಹಣ್ಣಿನ ಶರ್ಬತ್ತು ಹೇಳಿದೆ, ಶುಂಠಿ ಮತ್ತು ಜೇನುತುಪ್ಪದಲ್ಲಿದೆ. ಈಗ ಗ್ರೀನ್ ಟೀ ಸಹ, ಗ್ರೀನ್ ಟೀ ನಿಮಗೆ ಎಲ್ಲರಿಗೂ ಸಹ ಗ್ರೀನ್ ಟೀ ಕುಡಿದ್ರೆ ಕುಡಿಲಿಕ್ಕೆ ಆಗೋದಿಲ್ಲ ಕೆಲವೊಬ್ಬರಿಗೆ, ಅಂಥವರು ನೀವು ಫಸ್ಟಿಗೆ ನಾನು ಹೇಳಿದ ಎರಡನ್ನು ಯಾವುದಾದ್ರೂ ಒಂದು ಯೂಸ್ ಮಾಡ್ಬೋದು. ಹಾಗೆಯೇ ಇದನ್ನು ಕಾಫಿ ಟೀ ಡೈಲಿ ಕುಡಿಯೋ ಬದಲಿಗೆ ಈ ಗ್ರೀನ್ ಟೀಯನ್ನು ಸಹ ನೀವು ಕುಡಿದು ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು. ಇದು ಸಹ ತುಂಬ ಒಂದು ಉತ್ತಮವಾದಂಥ ಒಂದು ಡ್ರಿಂಕ್ ಅಂತ ನಾನು ಹೇಳ್ತೇನೆ ಗ್ರೀನ್ ಟೀ. ನಾಲ್ಕನೇದು ಜೀರಿಗೆ. ಜೀರಿಗೆ ಅಂತೂ ಎಲ್ಲರಿಗೂ ಸಹ ಒಂದು 100ರಲ್ಲಿ ಒಂದು 95% ಆದರೂ ಸಹ ಜೀರಿಗೆನ ಯೂಸ್ ಮಾಡೇ ಮಾಡ್ತಾರೆ. ಈ ಜೀರಿಗೆ ನೀರುಂಟಲ್ಲ, ಅದು ನಮ್ಮ ಡೈಜೆಷನಿಗೆ, ಜೀರ್ಣಕ್ರಿಯೆಗೆ ಬೆಸ್ಟ್ ಅಂತಲೇ ನಾನು ಹೇಳ್ತೇನೆ. ಇದು ಗ್ಯಾಸ್ಟ್ರಿಕ್ ಆಗಲಿ ಅಥವಾ ಆಮ್ಲೀಯತೆ ಅಂದರೆ ಎಸಿಡಿಟಿಗೆ ಮತ್ತು ಮಲಬದ್ಧತೆ ಅಂತ ಒಂದು ಕೆಲವೊಂದು ಸಮಸ್ಯೆಯನ್ನು ಇದು ಪರಿಹಾರ ಕೊಡ್ತದೆ ಜೀರಿಗೆ ನೀರು. ಈ ಜೀರಿಗೆ ನೀರು ಕುಡಿಯೋದ್ರಿಂದ ನಮ್ಮ ಜೀರ್ಣಾಂಗ ಒಂದು ವ್ಯವಸ್ಥೆ ಉಂಟಲ್ಲ, ಅದು ಸಹ ಒಂದು ಹೆಲ್ದಿಯಾಗಿರ್ತದೆ, ಅಂದರೆ ಆರೋಗ್ಯಕರವಾಗಿರ್ತದೆ ಇದು. ಮತ್ತು ಜೀರಿಗೆ ನೀರು ಕುಡಿಯೋದ್ರಿಂದ ನಮ್ಮ ದಿನ ಪೂರ್ತಿ ನಾವೊಂದು ಆ್ಯಕ್ಟಿವ್ ಆಗಿರ್ತೇವೆ. ಮೇನ್ ಅಂತ ಹೇಳಿದರೆ ನಮಗೆ ಕಾಯಿಲೆ ಬರುವುದೇ ಒಂದು ಹೊಟ್ಟೆಯಿಂದ. ಈ ಗ್ಯಾಸ್ಟ್ರಿಕ್ ಅಥವಾ ಆಮ್ಲೀಯತೆ ಅಥವಾ ನಮಗೆ ಒಂದು ಡೈಜೆಷನ್ ಆಗಲಿಲ್ಲ ಅಂದರೆ, ಕರೆಕ್ಟ್ ಆಗಲಿಲ್ಲ ಅಂತ ಹೇಳಿದರೆ ಎಲ್ಲ ಥರದ ಹೆಲ್ತ್ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ ಖಂಡಿತವಾಗ್ಲೂ. ಅದಕ್ಕೆ ನಾನು ಹೇಳೋದು, ಈ ಥರ ಎಲ್ಲ ನಾವು ಮನೆಯಲ್ಲಿ ಮಾಡ್ತಾ ಇದ್ದರೆ, ನನ್ನನ್ನು ಸೇರಿಸಿ ನನ್ನ ಜೊತೆಲಿ ಹೇಳ್ತಾ ಇದ್ದೇನೆ, ಇದನ್ನೆಲ್ಲ ನಾವು ಮಾಡ್ತಾ ಬಂದರೆ ನಮ್ಮ ಹೆಲ್ತನ್ನು ನಾವು ಕರೆಕ್ಟಾಗಿ ಮಾಡ್ಕೊಳ್ಬೋದು. ಟ್ರೈ ಮಾಡಿ. ಜೀರಿಗೆ ನೀರು ಮಾಡಲಿಕ್ಕೆ ಎಲ್ರಿಗೂ ಸಹ ಗೊತ್ತುಂಟು. ಒಂದು ಲೋಟ ನೀರು ಇಟ್ಕೊಳ್ಳಿ, ಅದರಲ್ಲಿ ಸ್ವಲ್ಪ ಜೀರಿಗೆ ಹಾಕಿ ಕುದಿ ತರಿಸಿ, ಅದೊಂದು ಮುಕ್ಕಾಲು ಅರ್ಧ ಬರುವಷ್ಟು ನೀವು ಕುದಿಸ್ಕೊಳ್ಬೇಕು. ಅದರಂತ ನೀವು ಅದನ್ನು ಕುಡಿಬೋದು. ಅದಕ್ಕೆ ನೀವು ಇದು ಎಂಥ ಸೋಂಪಿನ ಕಾಳು ಹಾಕ್ಬೋದು, ಓಮ ಹಾಕ್ಕೊಳ್ಬೋದು, ಮತ್ತು ಧನಿಯಾ ಸಹ ಹಾಕ್ಕೊಳ್ಬೋದು. ಮತ್ತು ಸ್ವಲ್ಪ ಚಕ್ಕೆ ಪೀಸನ್ನು ಸಹ ನೀವು ಅದಕ್ಕೆ ದಾಲ್ಚಿನ್ನಿ ಅಂತ ಹೇಳ್ತೀವಿ ನೋಡಿ, ಅದನ್ನು ಸಹ ಹಾಕಿ ನೀವು ಕಷಾಯ ಮಾಡಿ ಕುಡಿತಾ ಬನ್ನಿ. ಇದರಿಂದ ಸಹ ನೀವು ಇದು ಇಂಥ ಎಸಿಡಿಟಿ, ಗ್ಯಾಸ್ಟ್ರಿಕ್, ಮಲಬದ್ಧತೆ ಅಥವಾ ಡೈಜೆಷನ್ ಪ್ರಾಬ್ಲಮ್ ಆ ಎಲ್ಲ ಸಹ ಕಮ್ಮಿ ಆಗ್ತದೆ. ಮತ್ತು ವೆಯ್ಟ್ ಲಾಸ್ ಆಗ್ತದೆ ಇದರಲ್ಲಿ. ಖಂಡಿತವಾಗ್ಲೂ ನಾನು ವೆಯ್ಟ್ ಲಾಸ್ ಆಗ್ತದೆ ಇದರಲ್ಲಿ, ನೀವು ಟ್ರೈ ಮಾಡಿ ನೋಡಿ. ಲಾಸ್ಟ್ ಬಂದು ಫ್ರೆಶ್ ಫ್ರೂಟ್ ಇದು ಜ್ಯೂಸ್ ಕುಡಿಯೋದು. ಇದು ಸಹ ಒಂದು ನಮಗೆ ಆರೋಗ್ಯಕರವಾಗಿರಲಿಕ್ಕೆ ಮತ್ತು ದಿನಪೂರ್ತಿ ಒಂದು ಆ್ಯಕ್ಟಿವ್ ಆಗಿರಲಿಕ್ಕೆ ಸಹ ಇದು ನಾವು ಕುಡಿಬೋದು. ಬೆಳಿಗ್ಗೆ ಇದು ಟೀ ಕಾಫಿ ಕುಡಿಯೋ ಬದಲಿಗೆ ಇದು ಫ್ರೆಶ್ ಫ್ರೂಟ್ ಇದೊಂದು ಜ್ಯೂಸ್ ಮಾಡಿ ಸಹ ಕುಡಿಬೋದು. ಇದು ಸಹ ಒಂದು ಒಳ್ಳೆಯದು. ಇದು ಎಂತಂತೇಳಿದರೆ ಎಳ್ನೀರು, ಆಮೇಲೆ ದಾಳಿಂಬೆ ಜ್ಯೂಸು, ಕಲ್ಲಂಗಡಿ ಹಣ್ಣಿನ ಜ್ಯೂಸು, ಇದೆಲ್ಲ ಒಂದು ಹೆಲ್ತಿಗೆ ತುಂಬ ಒಳ್ಳೆಯದು. ಮತ್ತು ತಂಪು ಸಹ ಅಲ್ವಾ. ಈಗ ಹಿಮೋಗ್ಲೋಬಿನ್ದು ಪ್ರಾಬ್ಲಮ್ ಇದ್ದರೆ ಸಹ ದಾಳಿಂಬೆ ಜ್ಯೂಸ್ ಎಲ್ಲ ತುಂಬ ಒಳ್ಳೆಯದು. ಈಗ ಮೂತ್ರದ್ದು ಏನಾದರೂ ಪ್ರಾಬ್ಲಮ್ ಇದ್ದರೆ ಕಲ್ಲಂಗಡಿ ಹಣ್ಣಿನ ಇದು ಜ್ಯೂಸ್ ಸಹ ತುಂಬ ಒಳ್ಳೆಯದು. ಮತ್ತು ಎಸಿಡಿಟಿ ಗ್ಯಾಸ್ಟ್ರಿಕ್ಕಿಗೆ ಸಹ ಇದೆಲ್ಲ ತುಂಬ ಒಳ್ಳೆಯದೇ. ಹೆಲ್ತಿ ಒಟ್ರಾಶಿ ಅಂದರೆ ಒಟ್ಟಾರೆ ಇದೆಲ್ಲ ಸೇರಿಸೋದು ಸಹ ನಮ್ಮ ಹೆಲ್ತಿಗೆ ಒಂದು ಬೆನಿಫಿಟ್ ಇರುವಂಥದ್ದು. ಇಷ್ಟು ನಾನು ಹೇಳಿದೆ ನಿಮ್ಮ ಜೊತೆಯಲ್ಲಿ, ಎಲ್ಲ ಸಹ ಬೆನಿಫಿಟ್ ಇರುವಂಥದ್ದೇ. ನಿಮಗೆ ಫ್ರೂಟ್ ಜ್ಯೂಸ್ ಮಾಡಲಿಕ್ಕೆ ಪುರ್ಸೊತ್ತಿಲ್ಲ ಅಂತೇಳಿದರೆ ನೀವು ಜೀರಿಗೆ ಕಷಾಯ ಮಾಡ್ಬೋದು, ಅಥವಾ ಬೆಳಿಗ್ಗೆ ಎದ್ದು ಸ್ವಲ್ಪ ನೀರು ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು, ಕುದಿ ತರಿಸ್ಬೇಕನ್ನಿಲ್ಲ. ಬಿಸಿ ಮಾಡಿದ ನೀರನ್ನೇ ಸ್ವಲ್ಪ ನೀವು ಬೆಚ್ಚಗೆ ಮಾಡಿ ಅದರಲ್ಲಿ ನಿಂಬೆಹಣ್ಣಿನ ರಸ ಹಿಂಡಿ ಕುಡಿಬೋದು. ನಾನು ಇಷ್ಟೆಲ್ಲ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಇದರಲ್ಲಿ ಯಾವುದಾದ್ರೂ ನೀವು ಒಂದನ್ನು ಮಾಡ್ಕೊಳ್ಬೋದು. ಇಷ್ಟ ನಿಮ್ಮ ಜೊತೆ ಶೇರ್ ಮಾಡಿ ನಿಮಗೆ ಯಾವ್ದು ಇಷ್ಟ ಆಯ್ತು ಅಂತೇಳಿ ಮತ್ತು ಯಾವುದನ್ನು ನೀವು ಮಾಡ್ತಾ ಇದ್ದೀರಿ ಇಷ್ಟು ದಿನ ಅಂತೇಳಿ ಸಹ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನಿಮ್ಗೆ ಏನಾದರೂ ಗೊತ್ತಿದ್ದರೆ ಅದನ್ನು ಸಹ ನೀವು ನನ್ನ ಜೊತೆಲಿ ಶೇರ್ ಮಾಡ್ಕೊಳ್ಬೋದು ಕಮೆಂಟ್ ಮೂಲಕ. ಇನ್ನು ಮನುಷ್ಯರಿಗೆ ದೃಷ್ಟಿ ಬೀಳೋದು ಸಹಜ, ಮಕ್ಕಳಿಗೆ ಆಗಲಿ ಅಥವಾ ಒಂದು ಎಜುಕೇಷನ್ ಮಕ್ಕಳದಾಯಿತು, ಕೆಲಸ ಸಿಕ್ತು, ಎಲ್ಲದಕ್ಕೂ ಸಹ ಒಂದು ದೃಷ್ಟಿ ಬಿದ್ದೇ ಬರ್ತದೆ. ಕಣ್ಣಿನ ದೃಷ್ಟಿ ಉಂಟಲ್ಲ, ಅದಷ್ಟು ಕೆಟ್ಟದ್ದು ಯಾವುದೂ ಇಲ್ಲ. ಇನ್ನು ಮನೆ ನೋಡಿದವರಂತೂ ಮನೆ ತುಂಬ ಚೆಂದ ಉಂಟು, ಅಥವಾ ಮನೆ ಕಟ್ತಾ ಇರುವಾಗ, ಮನೆ ಕಟ್ಟಿದ ಮೇಲೆ, ಅಥವಾ ನಾವೇನಾದರೂ ಒಂದು ಪೂಜೆ ಪುನಸ್ಕಾರ ಏನಾದರೂ ಮಾಡ್ತೀವಿ ನೋಡಿ, ಆವಾಗಲೂ ಸಹ ಒಂದು ಕೆಟ್ಟ ದೃಷ್ಟಿ ಬಿದ್ದೇ ಬೀಳ್ತದೆ. ಒಂದು ಹೊಟ್ಟೆ ಕಿಚ್ಚಿಗೆ ಮದ್ದಿಲ್ಲ ಅಂತ ಹೇಳ್ತಾರೆ, ಗೊತ್ತುಂಟಲ್ಲ ನಿಮಗೆ. ತುಂಬ ಸುಲಭ ಮತ್ತು ತುಂಬ ಒಂದು ಪರಿಣಾಮಕಾರಿಯಾದಂಥದ್ದು ಒಂದು ದೃಷ್ಟಿ ತೆಗೆಯೋದಿದು ತುಂಬ ಸುಲಭ ನೋಡಿ. ನಿಂಬೆ ಹಣ್ಣಂತೂ ಮನೇಲಿ ಇರ್ತದೆ, ಅರಶಿಣ, ಕುಂಕುಮ, ಉಪ್ಪು ಎಲ್ಲ ಮನೆಯಲ್ಲಿ ಇದ್ದೇ ಇರ್ತದೆ. ಇದನ್ನು ನೀವು ಮನೆಯದು ಡೋರ್ ಉಂಟಲ್ಲ, ಫ್ರಂಟ್ ಡೋರು, ಅಲ್ಲಿ ಮಾಡಬೇಕಾಗ್ತದೆ ಇದು. ಆಮೇಲೆ ಇದನ್ನು ನೀವು ಎಲ್ಲಿ ಬೇಕಲ್ಲಿ ಬಿಸಾಡಬಾರ್ದು, ಅದು ಮೇಯ್ನು, ಎಲ್ಲಿ ಸಹ ಬಿಸಾಡಬಾರ್ದು ಇದು. ಇದು ಹೇಗೆ ಮಾಡೋದು ಅಂತ ಹೇಳ್ತೇನೆ ನಾನು. ಇದು ಮಾಡೋದಂತ ಹೇಳಿದರೆ ಮಂಗಳವಾರ ಮಾಡಬೇಕು, ಶುಕ್ರವಾರ ಮತ್ತು ನೆಕ್ಸ್ಟ್ ಮಂಗಳವಾರ, ಅಂದರೆ 3 ಸಲ ಮಾಡಬೇಕು. ಒಟ್ಟು ರಾಶಿ ಇದು ಒಂದು ಸಂಜೆ ಟೈಮಲ್ಲಿ ಮಾಡಬೇಕು, ಬೆಳಿಗ್ಗೆ ಅಲ್ಲಲ್ಲ, ಸಂಜೆ ಟೈಮಲ್ಲಿ ಮಾಡಬೇಕು. ಮಂಗಳವಾರ, ಶುಕ್ರವಾರ, ಮಂಗಳವಾರ, ಅಂದರೆ 3 ಸಲ ಮಾಡಬೇಕು. ಮತ್ತು ಇದನ್ನು ಹೇಗೆ ಮಾಡೋದಂತ ಹೇಳಿದರೆ, ಇದನ್ನು ನೀವು ಮಕ್ಕಳ ಹತ್ರ ಎಲ್ಲ ಮಾಡಿಸ್ಬಾರ್ದು. ಒಂದೇ ಮನೆಯ ಯಜಮಾನ ಅಥವಾ ಯಜಮಾನಿ ಇಬ್ಬರು ಯಾರಾದರೂ ದೊಡ್ಡವ್ರು ಮಾಡಬೇಕು. ಮಕ್ಕಳ ಕೈಯಲ್ಲಿ ಇದನ್ನೆಲ್ಲ ಮಾಡಿಸ್ಲಿಕ್ಕೆ ಹೋಗಬೇಡಿ. ಯಾಕಂತೇಳಿದರೆ ಮಕ್ಕಳಲ್ವ, ಮಕ್ಕಳಿಗೆ ಬೇಗ ಇದೆಲ್ಲ ಆಗೋದು ಜಾಸ್ತಿ. ಹಾಗಾಗಿ ಮಕ್ಕಳ ಹತ್ರ ಒಂದು ಇದನ್ನು ಮಾಡಿಸ್ಬಾರ್ದು. ಇದನ್ನು ನೀವು ಸಂಜೆ 6:30ರಿಂದ 8:30 ಒಳಗಡೆ ಇದನ್ನು ಮಾಡಬೇಕು. ಒಂದು ನಿಂಬೆಹಣ್ಣು ತಗೊಂಡು ಅರ್ಧಕ್ಕೆ ಕಟ್ ಮಾಡಿ, 2 ಭಾಗ ಆಗ್ತದಲ್ವ, ಅದಕ್ಕೆ ನೀವು ಒಂದು ಭಾಗಕ್ಕೆ ಅರಿಶಿನ, ಒಂದು ಭಾಗಕ್ಕೆ ಕುಂಕುಮ ಹಚ್ಚಿ, ಅದರ ನಂತರ ಅದ್ರ ಮೇಲೆ ಕಲ್ಲುಪ್ಪು ಉಂಟಲ್ಲ, ಕಲ್ಲುಪ್ಪು ಲೆಕ್ಕ ಮಾಡಿ ಹಾಕಬೇಕು. 3, 5 ಆ ಥರ, 3 ಅಥವಾ 5 ಎರಡರಲ್ಲಿ ಯಾವುದಾದ್ರೂ ನೀವೊಂದು ಅರಿಶಿನ ಅಥವಾ ಕುಂಕುಮದ ಮೇಲೆ ಎರಡರಲ್ಲಿ ಯಾವುದಾದ್ರ ಮೇಲೆ ನೀವು ಇಟ್ಕೊಳ್ಬೋದು. ಆಮೇಲೆ ನೀವು ಎರಡೂ ಕೈಯಲ್ಲಿ ಆ ನಿಂಬೆಹಣ್ಣಿನ ಭಾಗಗಳನ್ನ ಹಿಡಿದು ಮನೆಯ ಫ್ರಂಟ್ ಡೋರ್ ಉಂಟಲ್ಲ, ಮುಖ್ಯ ಬಾಗಿಲು, ಅದರ ಬಳಿ ನೀವು 7 ಬಾರಿ, 7th time ನೀವು ಅದನ್ನು ನಿವಾಳಿಸಬೇಕು ಬಾಗಿಲಿಗೆ.
7 ಬಾರಿ ನಿವಾಳಿಸ್ಬೇಕು. ಅದರ ನಂತರ ನೀವು ಅದನ್ನು ಪೇಪರಲ್ಲಿ ಹಾಕಿ ಸುತ್ತಬೇಕು. ಹಾಗೆ ಕೈಯಲ್ಲಿ ತಗೊಂಡೋಗಿ ನೀವು ಎಲ್ಲಿ ಸಹ ಹಾಕಬಾರ್ದು. ಪೇಪರಲ್ಲಿ ಸುತ್ತಿ ನೀವು ಅದನ್ನು ಗಿಡದ ಅಡಿಯಲ್ಲಿ, ತೆಂಗಿನ ಮರ ಅಂಥದ್ದಲ್ಲಿ ಇರ್ತದಲ್ಲ, ಅದರ ಅಡಿಯಲ್ಲಿ ಹಾಕಬೇಕು ನೀವು. ಅದನ್ನು ನೀವು ಬೇರೆಯವರ ಕೈಯಲ್ಲಿ ಸಹ ಕೊಡಬಾರ್ದು, ಅಥವಾ ಕಸ ತೊಗೊಂಡು ಹೋಗ್ಲಿಕ್ಕೆ ಬರ್ತಾರೆ ನೋಡಿ, ಅವ್ರ ಕೈಯಲ್ಲಿ ಸಹ ಇದನ್ನು ಕೊಡಬಾರ್ದು. ನಿಮಗೆ ಗಿಡ ಇಲ್ಲ ಮನೆಯಲ್ಲಿ ಅಂತೇಳಿದರೆ ನೀವು ಎಲ್ಲಾದರೂ ನೀರು ಹರಿಯೋ ನೀರು ಇರ್ತದೆ ನೋಡಿ, ಅದರಲ್ಲಿ ಸಹ ಅದನ್ನು ಹಾಕಿಬಿಡಬೇಕು. ನೀವು ನಿವಾಳಿಸುವಾಗ ಸಹ ಹೇಳಬೇಕು, ಯಾರಾದರೂ ಕೆಟ್ಟ ದೃಷ್ಟಿ ಬಿದ್ದರೆ ಸಹ ಹೊರಟೋಗಲಿ ಅಂತೇಳಿ ಆ ಥರ ಮಾಡಿ ನೀವು. ಆಗ ಮನೆಯಲ್ಲಿ ಏನಾದರೂ ಯಾರ್ದಾದ್ರೂ ಕೆಟ್ಟ ದೃಷ್ಟಿ ಬಿದ್ದಿದ್ರೆ ಹೊರಟೋಗ್ತದೆ, ಮತ್ತು ನೆಗೆಟಿವ್ ಏನಾದರೂ ಇದ್ದರೆ ಸಹ ಹೊರಟೋಗ್ತದೆ. ಇದು ನಾನು ಯಾವಾಗಲೂ ಹೇಳಿದೆ, ಇದು 3 ದಿನ ಮಾಡಬೇಕಂದ್ರೆ ಒಂದು ಮಂಗಳವಾರ ನೀವು ಮಾಡಿದರೆ ಶುಕ್ರವಾರ ಮಾಡಬೇಕು, ಮತ್ತು ನೆಕ್ಸ್ಟ್ ಮಂಗಳವಾರ ಸಂಜೆ ಟೈಮಲ್ಲಿ, ಟೈಮ್ ಸಹ ಹೇಳಿದ್ದೇನೆ. ಒಮ್ಮೆ ಮಾಡಿ ನೋಡಿ ನೀವು. ಇದು ಮಾಡಿದರೆ ಖಂಡಿತವಾಗ್ಲೂ ನಾನು ಹೇಳ್ತೇನೆ, ಮನೆಯಲ್ಲಿರುವಂಥ ಒಂದು ದೃಷ್ಟಿದೋಷ ಎಲ್ಲ ಹೊರಟೋಗ್ತದೆ. ಕೆಲವೊಬ್ಬರಿಗೆ ಹೇಳಲಿಕ್ಕಾಗೋದಿಲ್ಲ, ಅಷ್ಟು ಹೊಟ್ಟೆ ಕಿಚ್ಚಲ್ಲಿ ಸಾಯ್ತಾರೆ ಜನ. ಅಂದರೆ ಮನೇಲಿ ನಾವು ಏನು ಒಳ್ಳೇದು ಮಾಡಿದರೂ ಸಹ ಕೆಲವೊಬ್ಬರಿಗೆ ಅದನ್ನು ಸಹಿಸ್ಕೊಳ್ಳಿಕ್ಕೆ ಆಗೋದೇ ಇಲ್ಲ. ಹಾಗಾಗಿ ನಾನು ಹೇಳೋದು, ಇಂಥದ್ದೊಂದು ಇದು ಸಿಚುವೇಶನ್ ಉಂಟಲ್ಲ, ಪ್ರಾಬ್ಲಮ್ಮು ತುಂಬ ಜನ ಫೇಸ್ ಮಾಡ್ತಾ ಇದ್ದಾರೆ. ಅಂದರೆ ಆ ಒಂದು ಕೆಟ್ಟದೊಂದು ನಕಾರಾತ್ಮಕ ಇದುಂಟಲ್ಲ, ನೆಗೆಟಿವು, ಅದು ಮನೇಲಿದ್ದವ್ರದ್ದೊಂದು ಹೆಲ್ತನ್ನು ಸಹ ಹಾಳು ಮಾಡ್ತದೆ, ಅನಾರೋಗ್ಯ ಕಾಡ್ತದೆ, ಹಣಕಾಸಿನ ಸಮಸ್ಯೆ, ಮತ್ತು ಮನೇಲಿದ್ದವ್ರ ಮಧ್ಯೆನೇ ಒಂದು ಜಗಳ, ಮಕ್ಕಳಲ್ಲಿ ಒಂದು ಅನಾರೋಗ್ಯ, ಅಥವಾ ಏನಾದರೂ ನಮಗೊಂದು ಸೇವಿಂಗ್ಸ್ ಆಗ್ತಾಯಿದ್ರು ಸಹ ಅದು ಸಹ ಸ್ಟಾಪ್ ಆಗ್ತದೆ. ಇಂಥದ್ದೆಲ್ಲ ಇರುವಾಗ ಈ ಥರ ಒಂದು ಮಾಡ್ತಾ ಬಂದರೆ ಸ್ವಲ್ಪ ಕಮ್ಮಿ ಆಗ್ತಾ ಹೋಗ್ತದೆ. ಟ್ರೈ ಮಾಡಿ ನೋಡಿ ನೀವು. ಜೊತೆಲಿ ಈಗ 2 ಇದನ್ನು ನಾನು ಶೇರ್ ಮಾಡಿದ್ದೇನೆ. ಒಂದು ಆಯಾಸ ಆದಾಗ, ಸುಸ್ತು ಅನಿಸಿದಾಗ ಆ್ಯಕ್ಟಿವ್ ಆಗಿರಲಿಕ್ಕೆ ಯಾವ ಥರ ನಾವೊಂದು ಮನೆಯಲ್ಲಿಯೇ ಸಿಂಪಲಾಗಿ ಯಾವ ಥರ ಜ್ಯೂಸ್ ಮಾಡಿ ಕುಡಿಬೋದು ಅಂತೇಳಿ, ಇನ್ನೊಂದು ಮನೆಗೆ ದೃಷ್ಟಿ ಬಿದ್ದರೆ ಯಾವ ಥರ ನಾವು ಸಿಂಪಲ್ ಆದಂಥ ಒಂದು ದೃಷ್ಟಿ ಹೇಗೆ ತೆಗಿಬೋದು, ನೆಗೆಟಿವ್ ಎನರ್ಜಿ ಹೇಗೆ ತೆಗಿಬೋದು ಅಂತೇಳಿ. ವಿಡಿಯೋ ಹೇಗೆ ಅನ್ನಿಸ್ತಂತೇಳಿ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ನೋಡಿದ್ದಕ್ಕೆ thank you.